ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ, ಅನಿತಾ ನಮಗೆ 16ನೇ ಕಂತಿನ ಹಣ ಬಂತು, ತುಂಬಾ ಖುಷಿ ಆಯ್ತು, ನೀವು ಹೇಳಿದ್ದು 4,000 ರೂಪಾಯಿ ಬರುತ್ತೆ ಅಂದ್ಬಿಟ್ಟು, ಆದ್ರೆ ಕೇವಲ 2-2 ಸಾವಿರ ರೂಪಾಯಿ ಹಾಕಿದ್ದಾರೆ ಅಂದ್ಬಿಟ್ಟು. ಆದ್ರೆ ಇನ್ನೊಂದ್ ಕಡೆ ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಇಲ್ಲ ಅನಿತಾ ನಮ್ದು ಹಾಸನ್ ಜಿಲ್ಲೆ, ತುಮಕೂರು ಜಿಲ್ಲೆ, ಅಥವಾ ನಮ್ದು ಕೋಲಾರ, ನಮ್ದು ಬೆಳಗಾವಿ, ನಮ್ಮ ಡಿಸ್ಟಿಕ್ಕಿಗೆ ಇನ್ನೂ ಬಿಟ್ಟಿಲ್ವಾ, ನಮ್ಗೆ 16ನೇ ಕಂತಿಂದು 2,000 ರೂಪಾಯಿ ಹಣ ಕೂಡ ಇನ್ನೂ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಇದಕ್ಕೆ ಸ್ಪಷ್ಟನೆಯನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಟ್ಟಿದ್ದಾರೆ. ಈ ಒಂದು 16 ಮತ್ತೆ 17ನೇ ಕಂತಿನ ಹಣದಲ್ಲಿ ಮತ್ತೊಂದು ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಯಾಕೆ ನಿಮ್ಗೆ ಹಾಗಾದ್ರೆ ಇನ್ನು ಎಷ್ಟೋ ಜನಗಳಿಗೆ ಬಂದಿಲ್ಲ ಅಲ್ವಾ, ಯಾಕೆ ಬಂದಿಲ್ಲ, ಹಾಗಾದ್ರೆ ಯಾವಾಗ ಬರುತ್ತೆ ಉಳಿದ ಜನಗಳಿಗೆ 2-2 ಸಾವಿರ ರೂಪಾಯಿ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಬಹುದು ನೀವು. ಅಂಡ್ ಅದಿಷ್ಟೇ ಅಲ್ಲ, ಸೊ ಈಗ BPL ಕಾರ್ಡ್ದಾರರಿಗೆ ಅಂದ್ರೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಇದ್ದೀರಾ ಅಲ್ವಾ. ಸೊ ಇಷ್ಟು ದಿನ ಕೇಂದ್ರದಿಂದ 5-5 ಕೆಜಿ ಅಕ್ಕಿಯನ್ನ ತಗೋತಾ ಇದ್ರಿ. ಈಗ ರಾಜ್ಯ ಸರ್ಕಾರ ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ, ನಿಮ್ಗೆ 5 ಕೆಜಿ ಅಕ್ಕಿ ಬದಲು 15 ಕೆಜಿ ಅಕ್ಕಿಯನ್ನ ನಾವು ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಯಾವ ತಿಂಗಳಿಂದ 15 ಕೆಜಿ ಕೊಡ್ತಾರೆ, ಹಾಗಾದ್ರೆ ಪ್ರತಿ ತಿಂಗಳು 15 ಕೆಜಿ ಕೊಡ್ತಾರಾ ಅಥವಾ ಯಾವ ರೀತಿಯಾಗಿ ಇದು ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ತುಂಬಾನೇ ಇಂಪಾರ್ಟೆಂಟು, ಮುಂದಿನ ತಿಂಗಳಿಂದಾನೇ ಇದು ಜಾರಿಗೆ ಬರ್ತಾ ಇದೆ. ಹೇಗೆ ಏನು ಹಾಗಾದ್ರೆ ಅನ್ನಭಾಗ್ಯದ ಹಣದ ಕತೆ ಏನು, ಯಾಕೆಂದ್ರೆ ಅಕ್ಕಿ ಹಣ ಸರಿಯಾಗಿ ಬರ್ತಾ ಇರ್ಲಿಲ್ಲ, ಹಾಗಾದ್ರೆ ಅಕ್ಕಿ ಹಣ ನಿಲ್ಸಿ ಏನಾದ್ರೂ ಉಚಿತ ಅಕ್ಕಿ ಅಂತ ಹೇಳಿ ಕೊಡ್ಲಿಕ್ಕೆ ಮಾಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಕೂಡ ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊಬಹುದು. ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಯಾಕೆ 16ನೇ ಕಂತಿನ ಹಣ ನಿಮ್ಗೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ತಿಳಿಸ್ಬಿಡ್ತೀನಿ ನೋಡಿ. ಸೊ ಮೊನ್ನೆ ತಾನೇ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾದಲ್ಲಿ ಈ ಮಾತನ್ನ ಹೇಳಿರುವಂತದ್ದು. ಮೇಡಮ್, ಈಗ 16, 17ನೇ ಕಂತಿಂದು ಒಟ್ಟಿಗೆ ನೀವು 4,000 ರೂಪಾಯಿ ಹಣ ಹಾಕ್ತೀವಿ ಅಂತ ಹೇಳಿದ್ರಿ, ಆದ್ರೆ ಈಗ ನೀವು ಕೊಟ್ಟಿರೋದು ಕೇವಲ 2,000 ರೂಪಾಯಿ ಅಂತ ಅಂದಿದ್ಕೆ, ಸೊ ಇಲ್ಲ ಈ ತಿಂಗಳಲ್ಲಿ ನಿಮ್ಗೆ 17ನೇ ಕಂತಿನ ಹಣ ಮತ್ತೆ 2-2 ಸಾವಿರ ರೂಪಾಯಿ ಎಲ್ರಿಗೂ ಬರುತ್ತೆ ಅಂತ ಹೇಳಿ ತಿಳಿಸಿದ್ರು. ಆದ್ರೆ 16ನೇ ಕಂತಿನ ಹಣ ಇಲ್ಲಿ ಬಂದಿರೋದು ಎಲ್ಲಾ ಮಹಿಳೆಯರಿಗೆ ಬಂದಿಲ್ಲ, ಕೇವಲ 40 ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಬಂದಿದೆ. ಓಕೆನಾ? ಹಾಗಾದ್ರೆ ಎಷ್ಟು ಜನ ನೀವು ಫಲಾನುಭವಿಗಳಿದ್ದೀರಪ್ಪ ಅಂದ್ರೆ 1 ಕೋಟಿ 20 ಲಕ್ಷಕ್ಕಿಂತ ಹೆಚ್ಚು ಮಹಿಳೆಯರು Gruhalakshmi 2-2 ಸಾವಿರ ರೂಪಾಯಿ ಫಲಾನುಭವಿಗಳಾಗಿದ್ದೀರಾ. ಆದ್ರೆ ಇಲ್ಲಿ ಬಂದಿರೋದು ಎಷ್ಟು ಜನ? 40 ಲಕ್ಷ ಜನ. ಸೊ ಇನ್ನು ಎಷ್ಟು ಜನ ಉಳ್ಕೊಂಡ್ರು? 60 ಲಕ್ಷ ಜನ ಮಹಿಳೆಯರಿಗಿಂತ ಹೆಚ್ಚು ಜನ ಇನ್ನೂ 2,000 ರೂಪಾಯಿ ಬರಬೇಕು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಸೊ ಅವ್ರಿಗೆ ಯಾಕೆ ಹಾಗಾದ್ರೆ ಹಣ ಬಿಡುಗಡೆ ಆಗಿಲ್ಲ? ಕೆಲವೊಂದಿಷ್ಟು ಜನಗಳಿಗೆ ಒಂದೊಂದು ಜಿಲ್ಲೆಯಲ್ಲಿ ಬಂದಿದೆ, ಇನ್ನ ಕೆಲವೊಂದಿಷ್ಟು ಜನಗಳಿಗೆ ಬಂದಿಲ್ವಲ್ಲ ಅಂತ ಹೇಳಿ ಕೇಳೋದಾದ್ರೆ, ಸೊ ಇವ್ರು ಹೇಳ್ತಾ ಇರೋದು ಏನಪ್ಪಾ ಸರ್ಕಾರದಿಂದ ಅಂತ ಹೇಳಿದ್ರೆ, ನಾವು ನಿಮಗೆ ಗೊತ್ತಿರೋ ಪ್ರಕಾರ ಇತ್ತೀಚೆಗೆ ಒಂದು ಬದಲಾವಣೆಯನ್ನ ಮಾಡಿದ್ವಿ. ಅಂದ್ರೆ ತಾಲೂಕು ಪಂಚಾಯತಿಗೆ ಫಸ್ಟ್ ಹಣ ವರ್ಗಾವಣೆ ಮಾಡ್ತಾರೆ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಏನ್ ಹಣ ಬಿಡುಗಡೆ ಮಾಡ್ತಾರೋ ಸೊ ಆ ಒಂದು ಹಣ ತಾಲೂಕ್ ಪಂಚಾಯತಿಗೆ ಬರುತ್ತೆ. ತಾಲೂಕ್ ಪಂಚಾಯತಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ನಿಮ್ಗಳ ಅಕೌಂಟ್ಗೆ ನೇರವಾಗಿ DBT ಮುಖಾಂತರ ಕಳಿಸ್ತೀವಿ ಅಂತ ಹೇಳಿದ್ದಂಥದ್ದು. ಈಗ ಮತ್ತೆ ಬದಲಾವಣೆ ಆಗಿದೆಯಂತೆ. ಅಂದ್ರೆ ತಾಲೂಕು ಪಂಚಾಯತಿಗೆ ಏನ್ ಬಿಡ್ತಾ ಇದ್ರು ಅದು ಹೊಸದಾಗಿ ಮಾಡಿದ್ದಲ್ವಾ, ಸೊ ಅದರಲ್ಲಿ ತಾಂತ್ರಿಕ ಸಮಸ್ಯೆ ಬರ್ತಾ ಇದೆ, ಟೆಕ್ನಿಕಲ್ ಇಶ್ಯೂ ಆಗ್ಬಿಟ್ಟಿದೆ. ಸೊ ಈಗ ನಾವು ಮುಂಚೆ ಹೇಗ್ ಮಾಡ್ತಾ ಇದ್ವೋ, ಈಗ ನೇರವಾಗಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡನ್ನ ತಗೊಂಡು ನಮ್ಮಿಂದನೇ ಹೆಂಗೆ ಕೊಡ್ತಾ ಇದ್ವೋ ಇನ್ ಮುಂದೆ ಅದೇ ರೀತಿ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೀವಿ. ಇದು ಯಾಕೋ ಸರಿ ಹೋಗ್ತಾ ಇಲ್ಲ ತಾಲೂಕ್ ಪಂಚಾಯತಿಗೆ ಹಾಕಿರೋದ್ರಿಂದ. ಸೊ ನಮಗೇನೋ ಕೆಲಸ ಕಡಿಮೆ ಆಗ್ಲಿ ಅಂದ್ಬಿಟ್ಟು ನಾವು ತಾಲೂಕ್ ಪಂಚಾಯತಿಗೆ ಹಾಕಿ ಅಂತ ಹೇಳಿದ್ವಿ. ಅಲ್ಲಿ ಯಾವ್ಯಾವ ಮಹಿಳೆಯರಿಗೆ ಎಷ್ಟೆಷ್ಟು ತಿಂಗಳು ಹೋಗ್ಬೇಕು ಅದನ್ನೆಲ್ಲ ಅವರು ಕ್ಯಾಲ್ಕುಲೇಟ್ ಮಾಡಿ ನೇರವಾಗಿ ನಮಗೆ ಕಳ್ಸ್ಕೊಡ್ತಾ ಇದ್ರು, ನಮಗೆ ಈಸಿ ಆಗ್ತಾ ಇತ್ತು ನಿಮ್ಗಳಿಗೆ ಹಾಕೋದಿಕ್ಕೆ. ಆದ್ರೆ ಈಗ ತಾಲೂಕ್ ಪಂಚಾಯತಿನಲ್ಲೇ ಸಮಸ್ಯೆ ಆಗ್ತಾ ಇದೆ. ಸೊ ಅಲ್ಲಿಂದ ನಮ್ಗೆ ಕರೆಕ್ಟ್ ಆಗಿ ಹಣ ಬರ್ತಾ ಇಲ್ಲ. ಸೊ ಹಾಗಾಗಿ ನಾವು ನೇರವಾಗಿ ನಮ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಾಕ್ಬಿಡಿ, ಮುಂಚೆ ಹೇಗ್ ಮಾಡ್ತಾ ಇದ್ವೋ ಅದೇ ರೀತಿ ನಾವೆಲ್ಲ ಮಹಿಳೆಯರಿಗೂ ಕರೆಕ್ಟ್ ಆಗಿ ಹಾಕ್ತಿವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅದ್ ಏನ್ ಮಾಡ್ಕೊಂತಾ ಇದಾರೋ ಯಪ್ಪ, ಈ ಕೆಲಸವನ್ನ ಮುಂಚೆ ಹೆಂಗ್ ಮಾಡ್ತಾ ಇದ್ರು ಹಂಗೆ ಮಾಡಿದ್ರೆ ಏನಾಗ್ತಾ ಇತ್ತು? ತಾಲೂಕ್ ಪಂಚಾಯತಿಗೆ ಹಾಕ್ಬೇಕಾಗಿತ್ತು ಹಣ, ತಾಲೂಕ್ ಪಂಚಾಯತಿಯಿಂದ ಕಳ್ಸಿದ್ರಂತೆ. ಇಲ್ಲಿ 40 ಲಕ್ಷ ಜನಕ್ಕೆ ಹಾಕಿದೀವಿ, ಇನ್ನು 60 ಲಕ್ಷ ಜನಕ್ಕೆ ಮತ್ತೆ ಇನ್ನೊಂದು ವಾರದೊಳಗಡೆ ಹಾಕ್ಬಿಡ್ತೀವಿ, ನೀವ್ ಯಾರು ಭಯ ಪಡಬೇಡಿ. ಸೊ ನಮಗೆ ಗೊತ್ತಿದೆ ನಿಮ್ ದುಡ್ಡನ್ನ ಯಾರ್ದು ನಾವು ತಿನ್ನೋದಿಲ್ಲ, ಮಹಿಳೆಯರ ದುಡ್ಡು ಅದು. ಸೊ ಖಂಡಿತ ನನ್ ಮೇಲೆ ನಂಬಿಕೆ ಇಡಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾ ಇದ್ದಾರೆ. ಆದ್ರೆ ದುಡ್ಡು ಬಂದೇ ಇಲ್ಲ ಅಂತ ಹೇಳಿ ಅನ್ಕೊಳ್ಳೋದು ತಪ್ಪು, ಖಂಡಿತವಾಗ್ಲೂ ಬಂದಿದೆ. ಬೇಕಾದ್ರೆ ನಂದು ಹಳೆ ಅಂದ್ರೆ ಹಿಂದಿನ ವಿಡಿಯೋದಲ್ಲಿ ಹೋಗಿ ಚೆಕ್ ಮಾಡಿ ನೀವು. ಅಂದ್ರೆ 3 ಡೇಸ್ ಬ್ಯಾಕ್ ಹಾಕಿದ್ದೆ ನಾನು Gruhalakshmi 2-2 ಸಾವಿರ ರೂಪಾಯಿ ಹಣ 16ನೇ ಕಂತು ಬಿಡುಗಡೆ ಆಗಿದೆ ನೋಡಿ ಅಂದ್ಬಿಟ್ಟು. ಸಾಕಷ್ಟು ಜನ ಮಹಿಳೆಯರು ಬಂದಿದೆ ಅಂತಾನೆ ಕಮೆಂಟ್ ಹಾಕಿದ್ದಾರೆ. ಖಂಡಿತ ಬಂದಿದೆ. ನಿಮ್ಗೆ ಯಾರಿಗೆಲ್ಲ ಬಂದಿಲ್ಲ ಈಗ ಗೊತ್ತಾಯ್ತಲ್ವಾ ತಾಂತ್ರಿಕ ಸಮಸ್ಯೆ ಏನೋ ಇದೆ ಅಂತ ಅಂದ್ಬಿಟ್ಟು. ನಮಗೂ ಕೂಡ ಕುತ್ಕೊಂಡು ಹೇಳೋದಕ್ಕೆ ಬೇಜಾರಾಗತ್ತೆ, ನಿಮ್ ಕೇಳೋರ್ಗೆ ಇನ್ನೆಷ್ಟು ಬೇಜಾರಾಗೋಣ, ಹೌದಲ್ವಾ? ಸೊ ಇನ್ನೊಂದು ವಾರದೊಳಗಡೆ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಅವ್ರು ಹೇಳ್ತಾ ಇರೋದು ಒಂದೇನೆ. ಸೊ ನನಗೂ ಕೂಡ ಗೊತ್ತು, ನನ್ನ ಮಾತಿಗೋಸ್ಕರನೇ ನೀವೆಲ್ಲರೂ ಕೂಡ ಕಾಯ್ತಾ ಇರ್ತೀರಾ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬಂದು ಏನಾದ್ರೂ ಒಂದು ಹೇಳೋಗ್ಬಿಟ್ರೆ ನಮಗೆ ಮಹಿಳೆಯರಿಗೆ ಎಷ್ಟೋ ಸಮಾಧಾನ ಆಗುತ್ತೆ, ಈ ದುಡ್ಡು ಬರುತ್ತೆ ಅನ್ನೋ ಒಂದು ನಂಬಿಕೆಯನ್ನ ನಾವ್ ಇಟ್ಕೊಂಡು ಕಾಯ್ತಾ ಇರ್ತೀವಿ ಅಂತ ಅನ್ಕೊಂತಾ ಇರ್ತಾರೆ. ಹಾಗಾಗಿನೇ ನಾನಿವತ್ತು ಬಂದು ನಿಮ್ಗೆ ಹೇಳ್ತಾ ಇದ್ದೀನಿ, ನಿಮ್ ದುಡ್ಡಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ. ಈ 2000 ರೂಪಾಯಿ ನಂಬ್ಕೊಂಡು ಎಷ್ಟೋ ಮಹಿಳೆಯರು ಸೊ ಟ್ಯೂಷನ್ಗೆ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಸೇರಿಸಿರ್ತಾರೆ. ಸೊ ತಿಂಗಳಾದ್ಮೇಲೆ 2000 ರೂಪಾಯಿ ಬರುತ್ತಲ್ಲ, ಇದೇ ದುಡ್ಡನ್ನ ನನ್ನ ಮಕ್ಕಳು ಟ್ಯೂಷನ್ಗೆ ಕಟ್ಟೋಣ ಅನ್ಬಿಟ್ಟು. ಹಾಗೆ ಇನ್ನ ಎಷ್ಟೋ ಜನ ಏಜ್ ಆಗಿರುವಂತ ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ, ಸೊ ನಮ್ಗೆ ಶುಗರ್ ಅಥವಾ BP patients ಇರ್ತಾರೆ, ಅವ್ರಿಗೆ ಮಾತ್ರೆ ತಗೋಬೇಕಿರುತ್ತೆ. ಮಗ ಅಥವಾ ಮಗಳು ಹತ್ರ ಕೈಯೊಡ್ಡೋದು ತಪ್ಪಿರುತ್ತೆ. ಅಂದ್ರೆ ನನ್ಗೆ ಮಾತ್ರೆಗೆ ದುಡ್ಡು ಬೇಕು ಅಂತ ಕೇಳೋದೇ ಬಿಟ್ಟಿರ್ತಾರೆ. ನನ್ಗೆ 2000 ರೂಪಾಯಿ ಹಣ ಬರುತ್ತಲ್ಲ, ನಂದ್ರಲ್ಲೇ ನಾನು ಖರ್ಚು ಮಾಡ್ಕೊಂಡ್ಬಿಡೋಣ ಅನ್ನೋರು ಇರ್ತಾರೆ. ಅಂಡ್ ಇನ್ನ ಎಷ್ಟೋ ಜನಗಳು ಈ 2000 ರೂಪಾಯಿ ನಂಬ್ಕೊಂಡು ಚೀಟಿಯನ್ನು ಕೂಡ ಸಾಕಷ್ಟು ಜನ ಹಾಕಿದ್ದೀರಾ. ಸೊ ಈಗ ನಾವು 2-2 ಸಾವಿರ ರೂಪಾಯಿ ಕೊಡಲ್ಲ ಅಂತ ಅಂದ್ರೆ ಖಂಡಿತ ದೇವ್ರು ಕೂಡ ನಮ್ಮನ್ನ ಒಪ್ಪಲ್ಲ. ಸೊ ಹಾಗಾಗಿ ನಿಮ್ಮ ಒಂದು 2000 ರೂಪಾಯಿಗೆ ನಾವು ಮೋಸ ಮಾಡೋದಿಲ್ಲ. ಇನ್ನೊಂದು ವಾರ ಕಾಯ್ದು ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಯಾರ್ಯಾರಿಗೆಲ್ಲ ಬಂದಿಲ್ಲ 16ನೇ ಕಂತಿನ ಹಣ 2-2 ಸಾವಿರ ರೂಪಾಯಿ ಅದು ಕೂಡ ಬಂದ್ಬಿಡತ್ತೆ. ಸೊ ಅದಾದ ನಂತರ 17ನೇ ಕಂತಿಂದು ಮತ್ತೆ ನಾವು ಇದೇ ತಿಂಗಳಲ್ಲಿ ಹಾಕ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಅವ್ರು ಏನ್ ಹೇಳ್ತಾರೋ ಅದನ್ನ ಮಾತ್ರ ನಾನು ಹೇಳೋದಕ್ಕೆ ಸಾಧ್ಯ. ಸಾಕಷ್ಟು ಜನ ಕೇಳ್ತಾನೆ ಇರ್ತೀರಾ, ಅನಿತಾ ದಿನಾ ನಮಗೊಂದೊಂದು ವಿಡಿಯೋ ಮಾಡಿ, ಏನಾದ್ರೂ ಒಂದು ಹೇಳಿ, ನಿಮ್ಮಿಂದ ನಮ್ಗೆ ಒಂದು ಇನ್ಫಾರ್ಮೇಶನ್ ಬೇಕಷ್ಟೇ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಏನ್ ಹೇಳಿ ಬಂದಿಲ್ಲ ಬಂದಿಲ್ಲ ಅಂತ ಹೇಳಕ್ ಹೋದ್ರೆ ನಿಮ್ಗೂ ಬೇಜಾರಾಗುತ್ತೆ. ಸೊ ಫೈನಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಈ ಒಂದು ಮಾಹಿತಿಯನ್ನ ಬಿಚ್ಚಿಟ್ಟಿರುವಂತದ್ದು. ತಾಂತ್ರಿಕ ಸಮಸ್ಯೆ ಆಯಿತು, ಹಾಗಾಗಿ 40 ಲಕ್ಷ ಜನಗಳಿಗೆ ಹಾಕಿದೀವಿ, ಇನ್ನು 60 ಲಕ್ಷ ಜನಗಳಿಗೆ ಹಾಕಿಲ್ಲ, ಇದೇ ವಾರದಲ್ಲಿ ಹಾಕ್ಬಿಡ್ತೀವಿ ಅಂದ್ಬಿಟ್ಟು. ಹಾಗಾಗಿ ಈ ಮಾಹಿತಿಯನ್ನ ನಾನು ನಿಮ್ಗೆ ಕೊಟ್ಟಿದ್ದೀನಿ, ಓಕೆನಾ? ಸೊ ಇನ್ನೊಂದು ವಾರ ವೆಯ್ಟ್ ಮಾಡಿ, ಅಥವಾ ಇವತ್ತೇ ಬಂದರೂ ಬರ್ಬೋದು, ನಾಳೆನೇ ಬಂದರೂ ಬರ್ಬೋದು Gruhalakshmi 2000 ರೂಪಾಯಿ ಹಣ, ಓಕೆನಾ? ಆಲ್ರೆಡಿ ಮತ್ತೆ ಸರಿಪಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಒಂದು ವಾರದೊಳಗಡೆ ನಾಳೆನೋ ನಾಡಿದ್ದೋ ಇವತ್ತೋ ಅಥವಾ ಒಂದು ವಾರಕ್ಕೋ ಖಂಡಿತವಾಗ್ಲೂ ಮತ್ತೆ 2000 ರೂಪಾಯಿ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ ಬಂದ್ಬಿಡತ್ತೆ, ಓಕೆನಾ? ಸೊ ಇದಿಷ್ಟು ಮಾಹಿತಿ ಗೊತ್ತಾಯ್ತು. ಅಂಡ್ ಬರಲ್ಲ ಅಂತ ಅನ್ಕೋಬಿಡಿ, ಖಂಡಿತವಾಗ್ಲೂ ಬರತ್ತೆ. ಹಾಗಾದ್ರೆ ಈಗ ಅಕ್ಕಿ ಹಣದ್ರ ಬಗ್ಗೆ ಮಾತಾಡ್ಬಿಡೋಣ. ಏನಿದು 5 kg ಅಕ್ಕಿ ಬದಲು 15 kg ಅಕ್ಕಿ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಇನ್ನು ಮುಂದೆ ನಿಮ್ಗೆ ಉಚಿತ ಅಕ್ಕಿ ಹಣ ಖಂಡಿತವಾಗ್ಲೂ ಬರೋದಿಲ್ಲ, ಓಕೆನಾ? ಅದು ಈ ತಿಂಗಳಿಂದಾನೆ, ಫೆಬ್ರವರಿ ತಿಂಗಳಿಂದಾನೆ ಉಚಿತ ಅಕ್ಕಿ ಹಣವನ್ನ ಸ್ಟಾಪ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಸ್ವತಃ ಆಹಾರ ಇಲಾಖೆ ಸಚಿವರಾದಂತ KH Muniyappa ಅವರೇ ತಿಳಿಸಿರುವಂತದ್ದು. ಹಾಗಾದ್ರೆ ಉಚಿತ ಅಕ್ಕಿ ಹಣದ ಬದಲು 15 kg ಯಾಕೆ ಅನಿತಾ ಕೊಡ್ತಾರೆ ಅಕ್ಕಿನ? ರಾಜ್ಯ ಸರ್ಕಾರ ಕೂಡ ಕೇವಲ 5 kg ಅಲ್ವಾ ಕೊಡ್ಬೇಕಾಗಿರೋದು, ಕೇಂದ್ರದ 5 kg ಮತ್ತೆ ರಾಜ್ಯದ 5 kg, total 10 kg ಅಲ್ವಾ ಕೊಡ್ಬೇಕಾಗಿರೋದು ಅಂತ ಹೇಳಿ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ಅದು ಕರೆಕ್ಟು. ಆದ್ರೆ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ಈ ತಿಂಗಳು ಫೆಬ್ರವರಿ ತಿಂಗಳು ನಿಮ್ಗೆ ಅಕ್ಕಿನೂ ಕೊಡಲ್ಲ, ಜೊತೆಗೆ ಉಚಿತ ಅಕ್ಕಿ ಹಣನೂ ಕೊಡಲ್ಲ, ಓಕೆನಾ? ಸೊ ಅಲ್ಲಿಗೆ ಮಾರ್ಚ್ ತಿಂಗಳಿಗೆ, ಓಕೆನಾ, ಇನ್ನೂ ಅಕ್ಕಿ ಹೊಂದಿಸ್ತಾ ಇದಾರಂತೆ. ಅಂದ್ರೆ ಕೇಂದ್ರದಿಂದನೇ ಅಕ್ಕಿ ಕೊಡ್ತಾ ಇರೋದು ಇವಾಗ. ಕೇಂದ್ರ ಸರ್ಕಾರ 28 ರೂಪಾಯಿ ಅಂತೆ ರಾಜ್ಯ ಸರ್ಕಾರಕ್ಕೆ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಈ ಮಾತನ್ನ ಪ್ರಹ್ಲಾದ್ ಜೋಶಿ ಅವರೇ ಹೇಳಿದ್ದಾರೆ, ಕೇಂದ್ರ ಸಚಿವರು, ಓಕೆನಾ? ಸೊ ಈ ಕೇಂದ್ರದಿಂದ ಅಕ್ಕಿ ತಗೊಂಡು ಅವರು ಮುಂದಿನ ತಿಂಗಳಿಂದ, ಓಕೆನಾ, ಆದ್ರೆ ಈ ತಿಂಗಳದ್ನ ಮುಂದಿನ ತಿಂಗಳಿಗೆ ಕೊಡ್ತಾರಂತೆ. ಸೊ ಈ ಫೆಬ್ರವರಿ ತಿಂಗಳು ಅಕ್ಕಿನೂ ಕೊಟ್ಟಿಲ್ಲ, ಅಕ್ಕಿ ದುಡ್ಡು ಕೊಟ್ಟಿಲ್ಲ ಅಂದಾಗ ಏನಾಗತ್ತೆ ಅಂದ್ರೆ, ಮಾರ್ಚ್ ತಿಂಗಳು ಅಕ್ಕಿ ಕೊಡ್ತಿರ್ತಾರಲ್ವ ನಿಮ್ಗೆ ಮುಂದಿನ ತಿಂಗಳು, ಆವಾಗ ಫೆಬ್ರವರಿದು 5 kg ಸೇರ್ಕೊಳ್ಳುತ್ತೆ, ಜೊತೆಗೆ ಮಾರ್ಚ್ ತಿಂಗಳು 5 kg ಅಕ್ಕಿ ಕೊಡ್ಬೇಕಲ್ಲ, ಆ 5 kgನೂ ಸೇರುತ್ತೆ. ಒಟ್ಟಾರೆ ರಾಜ್ಯ ಸರ್ಕಾರದ್ದೇ ಮಾರ್ಚ್ ತಿಂಗಳಲ್ಲಿ ಎಷ್ಟಾಯ್ತು, 10 kg ಅಕ್ಕಿ ಆಯ್ತು. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ಕೂಡ 5 kg ಅಕ್ಕಿ ಮಾಮೂಲಿಯಾಗಿ ಕೊಡುತ್ತೆ ಅಲ್ವಾ, ಸೊ ಅದು ಸೇರಿದ್ರೆ 15 kg ಅಕ್ಕಿ ಆಗತ್ತೆ. ಸೊ ಟೋಟಲ್ ನಿಮ್ಗೆ ಮಾರ್ಚ್ ತಿಂಗಳಲ್ಲಿ 15 kg ಅಕ್ಕಿ ಬರುತ್ತೆ ಅಂತ ಹೇಳ್ಬಿಟ್ಟು ಸೊ ರಾಜ್ಯ ಸರ್ಕಾರನೇ ಇವಾಗ ತಿಳಿಸ್ತಾ ಇದೆ. ಮುಂದೆ ಯಾವ ಒಬ್ಬ ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಅಕ್ಕಿ ಹಣ ಸಿಗೋದಿಲ್ಲ, ಜೊತೆಗೆ ಅಕ್ಕಿನೇ ಸಿಗತ್ತೆ. ಅಂದ್ರೆ ಮಾರ್ಚ್ ತಿಂಗಳಲ್ಲಿ ಮಾತ್ರ ನಿಮ್ಗೆ 15 kg ಅಕ್ಕಿ ಸಿಗತ್ತೆ, ಯಾಕಂದ್ರೆ ಫೆಬ್ರವರಿ ತಿಂಗಳನ್ನು ಸೇರಿಸಿ ಕೊಡ್ತಾರೆ. ಇನ್ನ ಏಪ್ರಿಲ್ ತಿಂಗಳಿಂದ ಮುಂಚೆ ಎಲ್ಲ ಹೇಗೆ ಹೇಳಿದ್ರು ಅವರು, ನಾವು ಕೂಡ 5-5 kg ಸೇರಿಸಿ 10 kg ಅಕ್ಕಿ ಕೊಡ್ತೀವಿ ಅಂದ್ಬಿಟ್ಟು, ಏಪ್ರಿಲ್ ಇಂದ ನಿಮ್ಗೆ 10-10 kg ಸಿಗತ್ತೆ. ಅಂದ್ರೆ ಕೇಂದ್ರ ಸರ್ಕಾರದ 5 kg, ರಾಜ್ಯ ಸರ್ಕಾರದ್ದು 5 kg. ಯಾವುದೇ ರೀತಿ ಕನ್ಫ್ಯೂಷನ್ ಆಗಿಲ್ಲ ಅಂತ ಅನ್ಕೊಂಡಿದೀನಿ ಇವಾಗ. ಸೊ ತುಂಬಾ ಈಸಿ ವೇನಲ್ಲೇ ಅರ್ಥ ಮಾಡಿಸಿದೀನಿ ಅನ್ಕೊಂಡಿದೀನಿ. ಓಕೆ ಫ್ರೆಂಡ್ಸ್, ಇದು ಗೊತ್ತಾಯ್ತಲ್ವಾ? ಹಾಗಾದ್ರೆ ಈಗ ಇನ್ನೊಂದು ಕ್ವಶನ್ ಬಂದ್ಬಿಡುತ್ತೆ ನಿಮ್ಗೆ, ಅನಿತಾ ಅಕ್ಕಿ ಕೊಡೋದೇನೋ ಓಕೆ, ಆದ್ರೆ ಅಕ್ಕಿ ಹಣ ಇನ್ನೂ ಬಾಕಿ ಇರೋದೇ ಅಷ್ಟೊಂದಿದೆಯಲ್ಲ, ಅದನ್ನೇ ಹಾಗಾದ್ರೆ ಕೊಡೋದಿಲ್ವಾ ಅಂದ್ಬಿಟ್ಟು ಅದಕ್ಕೂ ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಇದುವರೆಗೂ ಅಕ್ಟೋಬರ್ ತಿಂಗಳವರೆಗೂ ಅಕ್ಕಿ ಹಣ ಬಂದಿದೆ, ಹೌದಲ್ವಾ? ಸೊ ಕೆಲವೊಬ್ಬರಿಗೆ ಆಗಸ್ಟ್ ತಿಂಗಳವರೆಗೂ ಬಂದಿದೆ, ಕೆಲವೊಬ್ಬರಿಗೆ ಅಕ್ಟೋಬರ್ ತಿಂಗಳವರೆಗೂ ಬಂದಿದೆ. ಸೊ 90% ಜನಗಳಿಗೆ ಅಕ್ಟೋಬರ್ ತಿಂಗಳವರೆಗೂ ಕೂಡ ಅಕ್ಕಿ ಹಣ ಬಂದಿದೆ. ನಿನ್ನೆ ಮೊನ್ನೆ ಕಳೆದ ಒಂದು ವಾರದಿಂದನೂ ಅಕ್ಕಿ ಹಣ ಬಿಡುಗಡೆ ಮಾಡ್ತಾನೆ ಇದ್ದಾರೆ. ಒಂದೇ ದಿನ ಹಾಕೋದಕ್ಕೆ ಇವ್ರಿಗೆ ಏನ್ ತೊಂದ್ರೆನೋ ಗೊತ್ತಿಲ್ಲ. ಸೊ ಇವತ್ತೊಂದು 5 ಲಕ್ಷ ಜನಕ್ಕೆ ಹಾಕ್ತಾರೆ, ನಾಳೆ ಒಂದ್ 2 ಲಕ್ಷ ಜನಗಳಿಗೆ ಹಾಕ್ತಾರೆ. ಈಗಾದ್ರೆ ನಮ್ಗೆ ಹೇಳೋರ್ಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಇದು ಎಷ್ಟನೇ ತಿಂಗಳದು, ಯಾವಾಗ ಹಾಕಿದ್ರು, ಎಷ್ಟೆಷ್ಟು ಹಾಕಿದ್ರು ಅಂದ್ಬಿಟ್ಟು, ಓಕೆನಾ? ಸೊ ಒಟ್ಟಾರೆ ನವೆಂಬರ್, ಡಿಸೆಂಬರ್, ಜನವರಿ ಇನ್ನ 3 ತಿಂಗಳ ಅಕ್ಕಿ ಹಣ ಮಾತ್ರ ಬಾಕಿ ಇದೆ. ಆ 3 ತಿಂಗಳು ಅಕ್ಕಿ ಹಣವನ್ನು ಕೂಡ ನಾವು ಈ ಫೆಬ್ರವರಿ ಎಂಡು ಅಥವಾ ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ಕ್ಲಿಯರ್ ಮಾಡ್ಬಿಡ್ತೀವಿ. ಸೊ ಇದನ್ನ ಕ್ಲಿಯರ್ ಮಾಡಿದ್ರೆ ಇನ್ಯಾವುದೇ ಅಕ್ಕಿ ಹಣ ಬಾಕಿ ಉಳಿಯೋದಿಲ್ಲ. ಈಗ ಎಷ್ಟು ಉಳಿದಿದೆಯೋ ಅದೆಲ್ಲ ಕೊಡ್ತಾರಂತೆ ನಿಮ್ಗೆ, ಓಕೆನಾ? ಅಕ್ಕಿ ಹಣನು ಕೂಡ ಕ್ಲಿಯರ್ ಮಾಡ್ಬಿಟ್ಟು ಮುಂದಿನ ತಿಂಗಳು ಮಾರ್ಚ್ ನಿಮ್ಗೆ ಯಾವಾಗ ನಿಮ್ಮ ಊರ್ ಕಡೆ ಅಕ್ಕಿ ಕೊಡ್ತಾರೋ ಆ ತಿಂಗಳಲ್ಲಿ 15 kg ಅಕ್ಕಿ ಎಲ್ರಿಗೂ ಸಿಕ್ಬಿಡುತ್ತೆ. ಇನ್ನು ಏಪ್ರಿಲ್ ತಿಂಗಳಿಂದ 10-10 kg ಅಕ್ಕಿ ಸಿಗುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಇದೊಂದು ಲೇಟೆಸ್ಟ್ ಆಗಿ ಬಂದಿರುವಂತ ಅಪ್ಡೇಟ್, ಓಕೆನಾ? ಸೊ ಇವಾಗ ನಿಮ್ಗೆ ಎಲ್ಲ ಮಾಹಿತಿ ಕರೆಕ್ಟ್ ಆಗಿ ಗೊತ್ತಾಗಿದೆ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಫೈನಲಿ ಈ ಡ್ರೆಸ್ ಬಗ್ಗೆ ಕೂಡ ಖಂಡಿತ ನೀವು ಕಮೆಂಟ್ ಮಾಡ್ತೀರಾ. ಇದು ಕೂಡ ಮೀಶೋದಲ್ಲೇ ತಗೊಂಡಿರುವಂತದ್ದು. ನಿಮ್ಗೆ ಏನಾದ್ರೂ ಈ ಡ್ರೆಸ್ ಇಷ್ಟ ಆಯ್ತು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಇದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಮೀಶೋದು ಲಿಂಕ್. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡಿ. ಕ್ವಾಲಿಟಿ ಅಂತೂ 100 ಔಟ್ ಆಫ್ 100 ಕೊಡ್ಬೋದು, ಅಷ್ಟು ಚಂದ ಇದೆ. ಪರ್ಪಲ್ ಕಲರ್ ಇದೆ, ತುಂಬಾನೇ ಚೆನ್ನಾಗಿದೆ. ಒಂದ್ 2000 ರೂಪಾಯಿ ಡ್ರೆಸ್ ಏನೋ ಅನ್ನೋ ರೀತಿ ಕಾಣುತ್ತೆ. ತುಂಬಾ ಲೆಂತಿ ಆಗಿದೆ, ತುಂಬಾನೇ ಚೆನ್ನಾಗಿದೆ. ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡಿ. ಸಾಕಷ್ಟು ಜನ ಮೀಶೋ ರೆಡಿಮೇಡ್ ಬ್ಲೌಸ್ ಕಲೆಕ್ಷನ್ಸ್ ಬಗ್ಗೆ ವಿಡಿಯೋ ಮಾಡಿ ಅನಿತಾ ಅಂತ ಕೇಳ್ತಾ ಇದ್ರಿ. ಈಗ ಆಲ್ರೆಡಿ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಮೀಶೋ ರೆಡಿಮೇಡ್ ಬ್ಲೌಸ್ ಕಲೆಕ್ಷನ್ಸ್ ಬಗ್ಗೆ ವಿಡಿಯೋ ಮಾಡಿದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿದಾವೆ. ಕೇವಲ 150-200 ರೂಪಾಯಿಗೆಲ್ಲ ತುಂಬಾ ಗ್ರ್ಯಾಂಡ್ ಆಗಿ ವರ್ಕ್ ಮಾಡಿರುವಂತ ಬ್ಲೌಸ್ಗಳೇ ಸಿಗ್ತವೆ. ಇವತ್ತಿನ ವಿಡಿಯೋ ಪುಣ್ಯ ಶಮಂತ್ ಚಾನಲ್ ಅಲ್ಲಿ ನೀವು ಹೋಗಿ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೂ ಇಷ್ಟ ಆಗುತ್ತೆ. ಅಂಡ್ ಎಲ್ಲಾ ಬ್ಲೌಸ್ ಲಿಂಕು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ಪುಣ್ಯ ಶಮಂತ್ ಚಾನಲ್ ಅಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ಪಿನ್ ಮಾಡಿರ್ತೀನಿ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಬ್ಲೌಸ್ಗಳನ್ನು ಕೂಡ ಪರ್ಚೇಸ್ ಮಾಡಬಹುದು. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಇನ್ನು ಯಾರಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.